ಅನುಷ್ಠಾನವನ್ನು ಮಾಡೋದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಲೀಗಲ್ ಸ್ಯಾಂಟಿಟಿಯನ್ನು ಕೊಟ್ಟು ಅಸಂವಿಧಾನಿಕವಾದ ವ್ಯವಸ್ಥೆಗೆ ಒಂದು ವ್ಯವಸ್ಥೆಯನ್ನ ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ದುಡ್ಡನ್ನು ಕೊಡಬೇಕು, ದುಡ್ಡು ಕೊಟ್ಟು ಸಾಕಬೇಕು ಅವ್ರ ಕಾರ್ಯಕರ್ತರು. ಅದಕ್ಕೆ ಅನುಷ್ಠಾನ ಸಮಿತಿ ಅನ್ನುವ ಹೆಸರಲ್ಲಿ ಇವತ್ತು ಮನೆ ಮನೆಗೆ ತೆರಳಿ, ಹಾ ನೀನು ಬಿಜೆಪಿಗೆ ಓಟ್ ಹಾಕ್ತೀಯಾ, ನೀನು ಜನತಾದಳಕ್ಕೆ ಓಟ್ ಹಾಕ್ತೀಯಾ, ನೀನು ಕಾಂಗ್ರೆಸ್ಗೆ ಓಟ್ ಹಾಕ್ತೀಯಾ ಅಂತ ಹೇಳಿ ಅದನ್ನ ಸ್ಟಡಿ ಮಾಡಿ ಬೇರೆ ಏನು ಇಡೀ ಮಹಾದೇವಪ್ಪ ನನ್ನ ಹೆಂಡತಿಗೆ ನಿನ್ನ ಹೆಂಡತಿಗೆ ಎರಡೆರಡು ಸಾವಿರ ರೂಪಾಯಿ ಬರುತ್ತೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಮುಖ್ಯಮಂತ್ರಿಗಳ ಮೂಗಿನ ಕೆಳಗಡೆ ಏನ್ ನಡೀತಾ ಇದೆ ಅಂತಂದ್ರೆ ಯಾವ ಕಾರ್ಯಕರ್ತರು ಎಲ್ಲಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಹೊಟ್ಟೆ ಬಟ್ಟೆಗೆ ಅವ್ರದ್ದು ಡೇ ಟು ಡೇ ಮೇಂಟೆನೆನ್ಸ್ಗೆ ಮೇಂಟೈನ್ ಆಗಲಿ ಅಂತ ಸಮಿತಿಗಳನ್ನು ಮಾಡಿದ್ದಾರೆ. ಜೊತೆಗೆ ಎಲ್ಲಾ ಕೆಲಸನೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಅಂಗನವಾಡಿ ಕೊಡ್ತಾರೆ, ಇನ್ನೊಂದ್ ಕಡೆ ಅನುಷ್ಠಾನ ಸಮಿತಿ ಮಾಡಿದ್ದಾರೆ. ಮನೆ ಮನೆಗಳಿಗೆ ಹೋಗಿ ಈ ರೀತಿ ಪತ್ತೆ ಹಚ್ಚಿ ಈ ರೀತಿಯ ಒಂದು ಅವ್ಯವಸ್ಥೆ ಅವ್ಯವಹಾರ ಮಾಡಿ ಅದರಿಂದ ದುಡ್ಡನ್ನು ತೆಗೆದುಕೊಂಡು ಎಲ್ಲ ಮಹಿಳೆಯರ ಹೆಸರಲ್ಲಿ ಹೇಳೋದು ಹೇಳಿಕೆ, ವ್ಯವಹಾರ ನಡೆಯೋದು ಕೆಲವು ಮಹಿಳೆಯರಿಗೆ ಕೊಟ್ಟು ಉಳಿದಿದ ಹಣ ಎಲ್ಲೋಗ್ತಿದೆ ಅನ್ನುವಂಥದ್ದು ಇದು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಿರೋದು. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ಮಹಿಳೆಯರನ್ನು ನಡೆಸ್ಕೊತಿರೋ ಈ ಸರ್ಕಾರದ ವಿರುದ್ಧ ಮಹಿಳೆಯರು, ವಿಶೇಷವಾಗಿ ಮಹಿಳಾ ಮೋರ್ಚಾ ಧ್ವನಿ ಎತ್ತಬೇಕು ಅನ್ನುವಂಥ ಒಂದು ಸಮಾಲೋಚನೆ ಮತ್ತು ನಿರ್ಧಾರವನ್ನು, ನಿರ್ಣಯವನ್ನು ನಾವು ಮಾಡಿದ್ದೀವಿ. ಹಾಗೆಯೇ ಹುಬ್ಬಳ್ಳಿ ಧಾರವಾಡದಲ್ಲಿರುವಂಥ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿನಿಯರು, ಮಹಿಳೆಯರ ಸುರಕ್ಷತೆ ಬಗ್ಗೆ ಕೂಡ ನಾವು ಪರಾಮರ್ಶೆ ಮಾಡಿದಾಗ ನಮ್ಮ ಕಾರ್ಪೊರೇಟರ್ಸು ಮಹಿಳೆಯರು ಹೇಳ್ತಾ ಇರುವಂಥದ್ದು ಪಾರ್ಕ್ಗಳಲ್ಲಿ ಸಿ ಸಿ ಟಿ ವಿ ಬೇಕು, ಸಾಕಷ್ಟು ದುಶ್ಚಟಗಳು ಮತ್ತು ಬೇರೆ ಬೇರೆ ಥರ ಸಮ ಒಂದು ನಾಗರಿಕ ಸಮಾಜದ ವ್ಯವಸ್ಥೆಯಲ್ಲಿ ಇರಬೇಕಾಗಿರೋ ವಾತಾವರಣ ಎಲ್ಲ ದುರುಪಯೋಗಗಳಾಗ್ತಿದೆ ಪಾರ್ಕ್ಗಳಲ್ಲಿ, ಅಲ್ಲಿ ಸಿ ಸಿ ಟಿ ವಿ ಬೇಕು ಅನ್ನುವಂಥದ್ದನ್ನು ಕೇಳ್ತಿದ್ದಾರೆ. ಸಿ ಸಿ ಟಿ ವಿ ಹಾಕೋದಕ್ಕೆ ಅವೈಜ್ಞಾನಿಕವಾಗಿ ರೂಪಿಸಿರುವಂತಹ ಈ ಒಂದು ಗ್ಯಾರಂಟಿ ಯೋಜನೆಯಿಂದ ಕರ್ನಾಟಕದ ಆರ್ಥಿಕ ಶಿಸ್ತು ದಿಕ್ಕು ತಪ್ಪಿರೋದ್ರಿಂದ ಇದು ಸಿ ಸಿ ಟಿ ವಿಯನ್ನು ಹಾಕುವಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಇಲ್ಲ ಅನ್ನುವಂಥದ್ದು. ಹಾಗೆ ನಮ್ಮ ಧಾರವಾಡದ ಜೆ ಎಸ್ ಎಸ್ ಕಾಲೇಜ್ ಬರುತ್ತೆ, ಅಲ್ಲಿ ವಿದ್ಯಾನಗರ ಬರುತ್ತೆ, ಅಲ್ಲಿ ಬಸ್ ಸ್ಟಾಪ್ ಇದೆ, ಇಲ್ಲಿ ವಿದ್ಯಾ ಸಿದ್ಧಾರೂಢ ಮಠದ ಮುಂದೆ ಬರುವಂಥ ಬಸ್ ಸ್ಟಾಪ್ ಇರ್ಬೋದು, ಹಾಗೆಯೇ ನೇಕಾರು ವಾರ್ಡ್ಗಳಲ್ಲಿರ್ಬೋದು. ಆ ಎಲ್ಲ ಮಹಿಳೆಯರು ಇಲ್ಲಿ ಬಂದಿದ್ದರು ಸಭೆಗೆ. ಅಲ್ಲಿ ಕೂಡ ಇವರಿಗೆ ಸಾರಿಗೆ ವ್ಯವಸ್ಥೆ ಮತ್ತು ಏನು ಪೋಲಿ ಪೋಖ್ರಿಗಳು ಸಂಜೆ ಆ ಬಸ್ ಸ್ಟ್ಯಾಂಡ್ಗಳಲ್ಲಿ ನಿಲ್ತಾರೆ. ಇದ್ರ ಮೇಲೆ ನಮ್ಮ ಕಮಿಷನರ್ ಕೆಳಗೆ ಬರುವ ಪೊಲೀಸ್ ಇಲಾಖೆ ಸರಿಯಾದ ಸೂಪರ್ವಿಷನ್ನು ಪೆಟ್ರೋಲಿಂಗ್ ಮಾಡ್ತಾ ಇಲ್ಲ ವೆಹಿಕಲ್ಗಳಿಂದ. ಇದರಿಂದ ಪೋಖ್ರಿಗಳು ಪೋಲಿಗಳು ವಿಶೇಷವಾಗಿ ಪೂರ್ವ ವಿಭಾಗ, ಪೂರ್ವ ಅಂತ ನಾವೇನು ಕರಿತೀವಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳು ಓಡಾಡೋ ಜಾಗದಲ್ಲಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಸಂಜೆ ಆದರೆ ಪೋಲಿ ಪೋಖ್ರಿಗಳು ಅಪ್ಪ ಏನೋ ಉಪಟಳ ಜಾಸ್ತಿ ಆಗಿದೆ ಅನ್ನುವಂಥ ಮಾಹಿತಿಯನ್ನು ಈ ಸಭೆಯಲ್ಲಿ ಅವರು ಕೊಟ್ಟರು. ಅಂದರೆ ನಾನು ಹೇಳಕ್ಕೆ ಬಯಸ್ತೀನಿ, ಕನ್ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು ಏನಿದೆ ಅದು ಪುಂಡರು ಪೋಖ್ರಿಗಳ ಮುಂದೆ ನಡುಬಗ್ಗಿಸಿ ಅಡ ಇಟ್ಟಿರುವಂಥ ಸರ್ಕಾರ ಕಾನೂನು ಸುವ್ಯವಸ್ಥೆನ ಅಂತ ನಾನು ಈ ಮೂಲಕ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಸೊ ಹೀಗಾಗಿ ಇದನ್ನು ಒಂದು ಹೇಳಿಕೆಗೆ, ಖಂಡನೆಗೆ ಮಾತ್ರ ಸೀಮಿತ ಆಗದೆ ಬರುವಂಥ ದಿನಗಳಲ್ಲಿ ಹೋರಾಟ ಹೇಗೆ ರೂಪುಗೊಳ್ಳಬೇಕು, ಒಂದು ಮಹಿಳಾ ಮೋರ್ಚಾದ ನೇತೃತ್ವದ ಹೋರಾಟ, ಇನ್ನೊಂದು ರಾಜಕೀಯೇತರ ಹೋರಾಟಗಳು ಕೂಡ ಈ ಭಾಗದಲ್ಲಿ ಆಗಬೇಕು ಅಂತ ಇಲ್ಲಿರುವಂಥ ಮಹಿಳಾ ಸಂಘಟನೆಗಳು, ಮಹಿಳಾ ಪ್ರಮುಖರು, ಚಿಂತಕಿಯರು ಅವರಿಗೆ ತಮ್ಮ ಮೂಲಕ ನಾನು ಮನವಿಯನ್ನು, ನಿವೇದನೆಯನ್ನು ನಾನು ಮಾಡ್ಕೊಳ್ಳೋದಕ್ಕೆ ಬಯಸ್ತಾ ಇದ್ದೀನಿ.